ಬೀದಿ ಬದಿ ತರಕಾರಿ ಮಾರಿಕೊಂಡು ಮಗನನ್ನ ಮೆಡಿಕಲ್ ಓದಿಸುತ್ತಿರುವ ತಾಯಿ, ಗಂಡನ ನೆರವಿಲ್ಲದೆ ಸ್ವಂತ ದುಡಿಮೆಯಲ್ಲಿ ಮಕ್ಕಳಿಬ್ಬರಿಗೆ ಉತ್ತಮ ಶಿಕ್ಷಣ. ಮಧುಗಿರಿ ಬಡವನಹಳ್ಳಿಯ ಲತಾ ಎಂಬ ತಾಯಿಯ ಯಶೋಗಾಥೆ ಇದು. ಎಸ್, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಬಡವನಹಳ್ಳಿ ಗ್ರಾಮದ ಲತಾ ಎಂಬ ಮಹಿಳೆಯ ಸಾಹಸಗಾಥೆ ಇದು. ಗಂಡನನ್ನ ಕಳೆದುಕೊಂಡು ವಿಧವೆ ಪಟ್ಟದೊಂದಿಗೆ ಸಮಾಜದಲ್ಲಿ ಒಂಟಿ ಮಹಿಳೆ ಬದುಕುವುದೇ ದುಸ್ತರ. ಅತಂತ್ರದಲ್ಲಿ ಲತಾರವರು ಬೀದಿ ಬದಿಯಲ್ಲಿ ತರಕಾರಿ ವ್ಯಾಪಾರ ಮಾಡಿಕೊಂಡು ತನ್ನ ಮಗ ರವಿಕುಮಾರ್ನನ್ನ ಮೆಡಿಕಲ್ ಮಾಡಿಸುತ್ತಿದ್ದಾರೆ. ಇನ್ನೊಬ್ಬ ಮಗನಿಗೆ ITI course ಮಾಡಿಸುತ್ತಿದ್ದಾರೆ. ಇವರ ಸಾಹಸಗಾಥೆಯನ್ನ ಅವರಿಂದಲೇ ಕೇಳೋಣ ಬನ್ನಿ.
ನಮಸ್ಕಾರ, ನಾವು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಬಡವನಹಳ್ಳಿ ಅನ್ನೋ ಗ್ರಾಮದಲ್ಲಿ ಬಂದಿದ್ದೀವಿ. ಇಲ್ಲಿ ಒಬ್ಬರು ಲತಾ ಅಂತಿದ್ದಾರೆ. ಇಲ್ಲಿ ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಅವ್ರ ಮಗನ್ನ ಡಾಕ್ಟ್ರ್ ಓದಿಸ್ತಾ ಇದ್ದಾರೆ. ಇಲ್ಲಿ ತುಂಬ ವರ್ಷಗಳಿಂದ ಲತಾ ಅನ್ನೋರು ನಮಗೆ ಪರಿಚಿತರು, ನಮ್ಮ ಹತ್ರದ ಸಂಬಂಧನೇ ಆಗಬೇಕು ಅವರು. ಅವರು ತುಂಬ ಕಷ್ಟಪಟ್ಟು ಇಲ್ಲಿ ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಅವರ ಮಗನ್ನ ಡಾಕ್ಟ್ರ್ ಓದಿಸ್ತಾ ಇದ್ದಾರೆ. ಇಲ್ಲಿ ಏನು ತರಕಾರಿ ಇದೆ, ತರಕಾರಿ ಮಾರ್ಕೊಂಡು ಬೀದಿ ಬದಿ ವ್ಯಾಪಾರದಲ್ಲಿ ಮಾಡಿಕೊಂಡು ಅವರ ಯಜಮಾನರು ಹೋಗಿದ್ದಾರೆ. ಅವ್ರಿಗೆ 3 ಮಕ್ಕಳಿದ್ದಾರೆ. ಆ 3 ಮಕ್ಕಳನ್ನು ಮೇಲ್ ತರಬೇಕು ಅನ್ನೋದೇ ಅವ್ರ ಆಶಯ ಆಗಿದೆ. ಅವರ ಮೊದಲನೇ ಮಗನ ಈಗ ಡಾಕ್ಟ್ರ್ ಓದಿಸ್ತಾ ಇದ್ದಾರೆ. ನಮಗೆ ತುಂಬ ಈ ಥರ ಹಳ್ಳಿಯಲ್ಲಿ ಬಂದು ತರಕಾರಿ ವ್ಯಾಪಾರ ಮಾಡಿಕೊಂಡು ಅವ್ರ ಮಗನ ಡಾಕ್ಟ್ರ್ ಓದಿಸ್ತಾ ಇದ್ದಾರೆ ಅಂದರೆ ಎಲ್ಲರಿಗೂ ಇವರು ಲತಾ ಅನ್ನೋರು ಇನ್ಸ್ಪಿರೇಷನ್ ಆಗ್ತಾರೆ. ಈಗ ಲತಾ ಮೇಡಮ್ನ ವೀಕ್ಷಕರೇ ಮಾತಾಡಿಸ್ತಾ ಇದ್ದೀವಿ. ಲತಾ ಅಂದ್ಬಿಟ್ಟು ತರಕಾರಿ ವ್ಯಾಪಾರ ಮಾಡ್ತಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ನೀವು ಎಷ್ಟು ವರ್ಷದಿಂದ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ದೀರಾ ಮೇಡಮ್?
ನಾವು ಒಂದು 10 ವರ್ಷದಿಂದ ಮಾಡ್ತೀವಿ.
10 ವರ್ಷದಿಂದ. ನಿಮ್ಗೆ ಎಷ್ಟು ಜನ ಮೇಡಮ್ ಮಕ್ಕಳು?
ನಮಗೆ 3 ಜನ ಮೇಡಮ್.
3 ಜನ ಮಕ್ಕಳು. ಏನೇನು ಮಾಡ್ತಾರೆ ಮೇಡಮ್?
ಇವ್ ದೊಡ್ಡ ಮಗ ಮೆಡಿಕಲ್ ಮಾಡ್ತಾನೆ.
ಹೌದಾ ಮೇಡಮ್? ಹಾಂ
ಎರಡನೇನು ITI ಮಾಡಿಬಿಟ್ಟಿದ್ದಾನೆ, ಓದಲ್ಲ ಅವನು, ನನ್ನ ಜೊತೆ ನನಗೆ ಸಹಾಯ ಮಾಡ್ತಾನೆ.
ಹಾಂ ಮೇಡಮ್. ಮೂರನೇ ಮಗು?
ಮೂರನೇ BComಗೆ ಹೋಗ್ತಿದ್ದಾನೆ ತುಮಕೂರಲ್ಲಿ.
ಹೌದಾ ಮೇಡಮ್? ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ ಸರ್ ಮೇಡಮ್?
10 ವರ್ಷದಿಂದ.
10 ವರ್ಷದಿಂದ. ನಿಮ್ಮ ಮನೆಯವರು?
ನಮ್ಮ ಮನೆಯವ್ರಿಗೆ ಮೊನ್ನೆ ರೀಸೆಂಟಾಗಿ ಡೆತ್ ಆದ್ರು.
ಹೌದಾ ಮೇಡಮ್. ನೀವೆಲ್ಲ ನಮ್ಮ ಸಂಘಟನೆಯಿಂದ ನಿಮ್ಗೇನು ಸಹಾಯ ಬೇಕು, ನಮ್ಮ ನವಕರ್ನಾಟಕ ಆಗಿರ್ಬೋದು, ಬೀದಿ ಬದಿ ವ್ಯಾಪಾರದವ್ರಾಗಿರ್ಬೋದು, ನಾವು ನವಕರ್ನಾಟಕ ಮಧುಗಿರಿ ತಾಲೂಕು ಅಧ್ಯಕ್ಷರಾಗಿದ್ದೀವಿ ಹಾಗೂ ಬೀದಿ ಬದಿ ವ್ಯಾಪಾರದ ತಾಲೂಕು ಅಧ್ಯಕ್ಷರಾಗಿದ್ದೀವಿ. ನಮ್ಮ ಲತಾ ಮೇಡಮ್ ಅವ್ರಿಗೆ ನಮ್ಮ ಸಂಘಟನೆಗಳಿಂದ ಏನು ಸಹಾಯ ಬೇಕು ನಮ್ಮ ಅಧ್ಯಕ್ಷರುಗಳು ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಪ್ರೋತ್ಸಾಹ ಕೊಡ್ತೀವಿ ಮೇಡಮ್.
ಇಲ್ಲಿ
ಸರ್ ರವಿಕುಮಾರ್ ಅಂತ ಡಾಕ್ಟ್ರು ಓದ್ತಾ ಇದ್ದಾರೆ. ಇವ್ರ ತಾಯಿ ಬಂದ್ಬಿಟ್ಟು ಬೀದಿ ಬದಿ ವ್ಯಾಪಾರದವರು. ಈ ಮಗು ತುಂಬಾ ಕಷ್ಟಪಟ್ಟು ಓದ್ತಾ ಇದೆ, ಡಾಕ್ಟ್ರ್ ಓದ್ತಾ ಇದ್ದಾನೆ. ಈಗ ಫೈನಲ್ ಆಗಿದೆ, ಇನ್ನು 2 ತಿಂಗಳಲ್ಲಿ ರಿಸಲ್ಟ್ ಬರುತ್ತೆ. ಆ ಹುಡುಗನ್ ಮಾತಾಡ್ತೀನಿ ವೀಕ್ಷಕರೇ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನನ್ನ ಹೆಸರು ರವಿಕುಮಾರ್ ಬಿ ಅಂತ.
ಜೋರು ಜೋರ ಮಾತಾಡಿ.
ಏನ್ ಮಾಡ್ತಿದ್ಯಪ್ಪ?
ನಾನು ಇವಾಗ MBBS final year complete ಆಗಿ ಇನ್ನೇನು ರಿಸಲ್ಟಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
ನಿಮ್ಮ ತಾಯಿ ಏನ್ ವ್ಯಾಪಾರ ಮಾಡ್ತಾರಪ್ಪ?
ಇಲ್ಲೇ ಇದೇ ತರಕಾರಿ ವ್ಯಾಪಾರ ಮಾಡೋದು.
ತರಕಾರಿ ವ್ಯಾಪಾರ ಮಾಡ್ತಾರಾ? ಹೌದಾ? ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ರಪ್ಪ?
ನಾವು ಅವಾಗ ಒಂದು 40 ವರ್ಷದಿಂದ, ತುಂಬ ವರ್ಷದಿಂದ ಮಾಡ್ತಲೇ ಇದ್ದೀವಿ.
ಹೌದಾ? ಹೌದಾ? ನಿಮ್ಮ ತಮ್ಮಂದ್ರು?
ತಮ್ಮಂದರು ಒಬ್ಬ ITI complete ಆಗಿ ಇಲ್ಲೇ ನಾವು ಅಮ್ಮಂಗೆ ಸಪೋರ್ಟ್ ಮಾಡ್ಕೊಂಡಿದ್ದಾನೆ. ಇನ್ನೊಬ್ಬ BCom Tumakuru ಯೂನಿವರ್ಸಿಟಿಲಿ ಓದ್ತಿದ್ದಾನೆ ಇವಾಗ.
ಹೌದಾ?
ನಿನ್ನ ಈ ಚೆನ್ನಾಗಿ ಓದ್ತಾ ಇದೆಯಾ, ಚೆನ್ನಾಗಿ ಓದಪ್ಪ. ನಮ್ಮ ಸಂಘಟನೆಗಳಿಂದ ನಿಮ್ಗೇನು ಸಹಾಯ ಬೇಕು ನಾವು ನಮ್ಮ ಸಂಘಟನೆಯಿಂದ ಮಾಡ್ತೀವಿ. ನಾವು ನವ ಕರ್ನಾಟಕದಿಂದ ನಾವು ಅಂಬೇಡ್ಕರ್ ಹಸ್ತ ಅನ್ನೋ ಕಾರ್ಡ್ ಮಾಡಿಕೊಟ್ಟಿದ್ದೀವಿ.
ಯಾವ ಕಾಲೇಜ್?
ಹಾಗೂ ಬೀದಿ ಬದಿ ವ್ಯಾಪಾರದಲ್ಲಿ ಇವ್ರಿಗೆ ನಾವು ಕಾರ್ಡ್ ಮಾಡಿಕೊಟ್ಟು ಇವ್ರಿಗೆ ಲೋನ್ ಮಾಡಿಸ್ಕೊಡ್ತೀವಿ. ಆಮೇಲೆ ಇವನು ಓದಕ್ಕೆ ಏನು ಸಹಾಯ ಬೇಕು ಈ ಮೂರು ಮಕ್ಕಳಿಗೆ ನಮ್ಮ ಸಂಘಟನೆಗಳಿಂದ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಸ್ಕೂಲಲ್ಲಿ ಎಜುಕೇಷನ್ ಮಾಡಿದ್ದು, middle school, high school, higher education ಯಾವ ಸ್ಕೂಲು ಕಾಲೇಜಲ್ಲಿ ಮಾಡಿದ್ಯಪ್ಪ?
ನಾನು middle school 1 to 5th Lokpal ಅಂತ ಇಲ್ಲೇ ಕಾನ್ವೆಂಟು. ಮತ್ತು ಸಿಕ್ಸ್ತಿಂದ 10thವರೆಗೂ ಮುರಾರ್ಜಿ ಶಾಲೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಹೂವಿನಕಟ್ಟೆ, ಚೇಳೂರು ಹೋಬಳಿ, ತುಮಕೂರು ಡಿಸ್ಟಿಕ್ಕು. ಮತ್ತು first PUC, second PUC Sarvodaya PU college ತುಮಕೂರಲ್ಲಿ ಓದಿ, ಎಕ್ಸೆಲ್ ಅಕಾಡೆಮಿಯಲ್ಲಿ ಕೋಚಿಂಗ್ ಹೋಗಿ, ಅದಾದಮೇಲೆ ಕೊಡಗು ಮೆಡಿಕಲ್ ಕಾಲೇಜ್ಗೆ CET council KCET ಕೌನ್ಸಿಲಿಂಗಲ್ಲಿ, KEA ಕೌನ್ಸಿಲಿಂಗಲ್ಲಿ seat allot ಆಯಿತು, Kodagu Institute of Medical Science ಮಡಿಕೇರಿಯಲ್ಲಿ. ಅಲ್ಲಿ ಇವಾಗ ಫೈನಲ್ ಇಯರ್ ಕಂಪ್ಲೀಟ್ ಆಗಿ ರಿಸಲ್ಟಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಇವಾಗ.
ನಿನಗೆ ಸಹಾಯ ಮಾಡಿದವ್ರು ಯಾರಪ್ಪ?
ನನಗೆ ಸಹಾಯ ಅಲ್ಲಿ ತುಂಬ ಜನ, ನಮ್ಮ ತಾಯಿ main supportive. So first coaching ಕಳಿಸಿದ್ದು ಅವರೇ. ಏನು ಸೆಕೆಂಡ್ PUC ಆಗಿದ್ದಾದಮೇಲೆ ಅವಾಗ ಫಸ್ಟ್ ಅಟೆಂಪ್ಟಲ್ಲಿ ಸ್ವಲ್ಪ ಲ್ಯಾಗ್ ಆಯಿತು, ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ಸಿಂದ. ಅದಾದಮೇಲೆ ನನ್ನ ಮೇಲೆ ಒಳ್ಳೆ ಭರವಸೆ ನಂಬಿಕೆ ಇಟ್ಬಿಟ್ಟು ನಮ್ಮ ತಾಯಿ ಕೋಚಿಂಗ್ ಹಾಕಿ ಅಲ್ಲಿಂದ ಸೀಟ್ ಅಲಾಟ್ ಆಯಿತು. ಇವಾಗ ಫೈನಲ್ ಇಯರ್ ರಿಸಲ್ಟ್ ವೆಯ್ಟ್ ಮಾಡ್ತಾ ಇದ್ದೀವಿ.
ಆಲ್ the best ನಿನಗೆ. ಡಾಕ್ಟ್ರಾಗಿ ನೀನು ಬಡವನಹಳ್ಳಿಗೆ ಒಳ್ಳೆ ಒಂದು ಹಾಸ್ಪಿಟ್ಲ್ ಓಪನ್ ಮಾಡಿ ನಿಮ್ಮ ತಾಯಿಗೆ ಒಳ್ಳೆ ಹೆಸರು ತೊಗೊಂಬಂದು ನಿಮ್ಮ ತಾಯಿಗೆ ಸಪೋರ್ಟಿವ್ ಆಗಿ ನಿಲ್ಲಬೇಕು ನಿನ್ನ ದೊಡ್ಡ ಮಗ ಅಂತ ಹೇಳ್ಬಿಟ್ಟು ನಾವು ಹಾರೈಸ್ತೀವಿ. ನಮ್ಮ ನವಕರ್ನಾಟಕ ಹಾಗೂ ಬೀದಿ ಬದಿ ವ್ಯಾಪಾರ ಸಂಘದಿಂದ ನಿಮಗೆ ಆಲ್ the best.
ನೋಡಿದ್ರಲ್ಲ, ಒಬ್ಬಂಟಿ ಹೆಣ್ಣು ಮಗಳು ಕಷ್ಟಪಟ್ಟು ದುಡಿದು ತನ್ನ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಕೊಡಿಸಿ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೇರಿಸುವ ಅವರ ಸಾಧನೆಗೆ ನಮ್ಮದೊಂದು ಸಲಾಂ. Nava Karnataka TV, ಜನಪರ ನ್ಯಾಯಪರ.